ಏನು ಅಪ್ಪು, ನೀನಾ ಈ ಥರ ಹೆದರ್ಸೋದು ನನ್ನ? ನಂಗೆ ತುಂಬ ಭಯ ಆಯಿತು ಕಣೋ. ಅಪ್ಪ, ನೀ ಹೆದರ್ತೀಯ? ಹೋಗು, ಇವಾಗ ಹೋಗಿ ಮಲಗು, ಟೈಮ್ ಆಯಿತು. ಸರಿಯಪ್ಪ.
ಸುಂದರವದನ ಸುಂದರವದನ ಅಭಿನವ ಮದನ ರಸಮಯ ಲೋಕಂ మనదేరా దరిచేరగా నీకు భయమేలా మురిపెంచగా ఇంత దిగులేలా చాలు నీరు బిడియము బలపు తలపు పులకలు బదులు గద.
ಹಾಂ.
ರೀ ರೀ ರೀ, ನಾನು ರೀ, ನಾನು, ಹೆದರಬೇಡ್ರಿ.
ರಾಜಿ, ನೀನೇ?
ಹ್ಞೂ ರೀ, ನಾನೇ ಮೊಬೈಲ್ನಲ್ಲಿ ಸಾಂಗ್ ಹಾಕ್ಕೊಂಡು ಬಂದೆ ನಿಮ್ಮ ಹುಡುಕೊಂತ. ಇನ್ನೂ ನೀವು ಬರಲೇ ಇಲ್ಲಲ್ಲ. ಅಪ್ಪು ಬಂದ ಮಲಗಕ್ಕೆ, ನೀವಿನ್ನೂ ಬರಲಿಲ್ವಲ್ಲ, ಅದಕ್ಕೆ ಹುಡುಕೊಂಡು ಸಾಂಗ್ ಹಾಕ್ಕೊಂಡು ಸುಮ್ಮನೆ ಬಂದೆ.
ಹೌದಾ ರಾಜಿ, ಇಂಥ ಸಾಂಗ ಹಾಕ್ಕೊಂಡು ಬರಬೇಕು ನೀ ಫೋನಲ್ಲಿ ನನಗೆ ಭಯ ಪಡ್ಸಕ್ಕೆ?
ಅಲ್ರಿ, ನೀವು ಗಂಡ್ಮಗಾಗಿ ಇಷ್ಟು ಹೆದರ್ಕೋಬೇಕಾ, ಭಯ ಪಡಬೇಕಾ?
ಹೆಣ್ಮಕ್ಳು ಹೆದರ್ಕೋಬಾರ್ದಂತ ಏನಾದರೂ ರೂಲ್ಸ ಇದೆ?
ಆಗಲ್ರಿ, ಗಂಡ್ಮಕ್ಳು ಹೆದರ್ಕೊಂಡ್ರೆ ಚೆನ್ನಾಗಿರಲ್ಲ, ಅವ್ರಿಗೆ ತುಂಬ ಧೈರ್ಯ ಇರುತ್ತೆ.
ಹ್ಞೂ, ಸರಿ ಸರಿ, ಆಯಿತು. ಧೈರ್ಯದ ಮಾತು ಆಡೋದಂತಿ, ನಡಿ ಹೋಗೋಣ ಮಲ್ಗೋಣ.
ರೀ ರೀ, ಹೆಂಗಿದ್ರೂ ನಿದ್ದೆ ಬರ್ತಾ ಇಲ್ಲ, ಇಲ್ಲೇ ಸ್ವಲ್ಪ ವಾಕ್ ಮಾಡ್ಕೊಂಬರೋಣವಾ?
ಅಲ್ಲ ರಾಜಿ, ಮಳೆ ಬರ್ತಾ ಇದೆ ಕಣೆ.
ಸ್ವಲ್ಪ ಹೊತ್ತು ವಾಕ್ ಮಾಡ್ಕೊಂಬರೋಣ, ಸರಿನಾ?
ಹಾಂ, ನಡಿ ರಾಜಿ. ಓ, ವಾಕ್ ಮಾಡಕ್ ಹೊಂಟ್ರಾ? ನಾ ಬಂದೆ.
ರೀ, ಎಷ್ಟು ದಿನ ಆಯ್ತಲ್ವಾ ನಾವು ವಾಕ್ ಮಾಡ್ಲಾರ್ದನೆ, ಅದು ಈ ಮಳೆಯಲ್ಲಿ.
ಹ್ಞೂ ಕಣೆ, ಮಳೆಯಲಿ ಜೊತೆಯಲಿ.
ಒಂದು ಹಾಡು ಹಾಡ್ರಿ.
ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ದರಗಿಳಿಯೇ, ನನ್ನ ರಾಣಿಯ ಹೃದಯದ ಚಿಪ್ಪಿಗೆ ಬಾರೇ ಸರಸರನೆ, ಪ್ರೀತಿಯ ಮುತ್ತಿನ ಹಾರವ ಕಟ್ಟಲು ಧುಮುಕೆ ಮಿರಮಿರನೆ.
ಓ ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ದೊರೆಗಿಳಿಯೇ.
ಬಾರೆ ರಾಜಿ, ತುಂಬ ಚೂಣ್ ಮಲ್ಕೊಳಣ.